ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ತಿಳ್ಕೊಂಡೀವಿ. ನಾವು ಕೂಡ ಸೂಪರಾಗಿದ್ದೀವಿ. ಚಲೋ ಅಂತಂದ್ರೆ ಚೆನ್ನಾಗಿದ್ದೀರಿ ಅಂದಂಗೆ ಆತ್ರಿ. ಮತ್ತು ನಮ್ಮ ಭಾಷೆ ಒಬ್ಬೊಬ್ರಿಗೆ ಅರ್ಥ ಆಕತಿ, ಒಬ್ಬೊಬ್ರಿಗೆ ಅರ್ಥ ಆಗಂಗಿಲ್ಲ. ಆದರೂ ಅಷ್ಟು ಅಡ್ಜಸ್ಟ್ ಮಾಡ್ಕೊರಿ. ಏನಂತಂದ್ರೆ ನಮ್ದು ಉತ್ತರ ಕರ್ನಾಟಕ ಅಲ್ರಿ, ಹಾಗಾಗಿ ನಮ್ದು ಇನ್ನೂ ಸ್ವಲ್ಪ ಸುಧಾರ್ಸಿದ ಭಾಷೆ ರೀ. ಆ ಕಡೆ ಗುಲ್ಬರ್ಗಾಗ ಅಂದ ಯಾಕೆ ಏನ ಅಂತ ಹಂಗೊಂದು ನಮೂನಿ ಮಾತಾಡ್ತಾರೆ ರೀ. ಅದ್ರಾಗ ನಮ್ದು ಒಂದು ಸ್ವಲ್ಪ ಸುಧಾರ್ಸಿದ್ರಿ. ಈ ಕಡೆ ನಮ್ದು ಧಾರವಾಡ ಹುಬ್ಳಿ ಭಾಷೆ ಆಕತ್ತಲ್ರಿ, ಒಂದು ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಂತ ಅನ್ಬೋದು. ಹಂಗಂದ್ರೆ ಇವತ್ತಿನ ವ್ಲಾಗ್ನಾಗ ನಾವು ಮೆಂತ್ಯ ಪಲ್ಯ ಏನು ಮಾಡೇನು ಅಂದ್ರೆ ಯಾವುದೇ ಬೇಳೆಯನ್ನು ಹಾಕದ ಡೈರೆಕ್ಟಾಗಿ ಮೆಂತ್ಯ ಪಲ್ಯ ಮಾಡೇನು. ಹೆಂಗೆ ಮಾಡೋದು ಅಂತೇಳಿ ನೋಡೋಣ ರೀ. ಇವತ್ತು ಮಧ್ಯಾಹ್ನ ಬೆಳಗ್ಗೆ ಎದ್ಗುಳೆ ಉಪ್ಪಿಟ್ಟು, ಚಿತ್ರಾನ್ನ, ಎರಡು ಥರ ನಾಷ್ಟ ರೀ. ಆಮೇಲೆ ಸಾಂಬಾರ ಪಲ್ಯ, ಈಗ ಪಲ್ಯ ಮಾಡತ್ತನು, ಸಾಂಬಾರು ಮಾಡಿ ನಂತರ ಅನ್ನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ. ಅಂದ್ರೆ ನನ್ನ ಮಗಳನ್ನ ಸ್ವಲ್ಪ ಪ್ರೀ ನರ್ಸರಿಗೆ ಹಚ್ಬೇಕಂತ ಇಲ್ಲೇ ಬೈಲಹೊಂಗಲ ಸ್ಕೂಲ್ನಾಗೆಲ್ಲ ಅಡ್ಡಾಡತ್ತಿದ್ದು ರೀ. ಆದ್ರೆ ಪಾಪ ಈಗ 3 ವರ್ಷ 1 ತಿಂಗಳು ರೀ. ಯಜಮಾನ್ರು ಬೇಯತ್ತಾರ, ಸಣ್ಣ ಹುಡುಗಿನ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಾಕತ್ತಿ, ಇದಕ್ಕೆ ಏನು ಬರ್ತೈತಿ, ಖಾಲಿ ಟೈಮು ಇದಾಕತಿ, ಇಲ್ಲೇ ಅಂಗನವಾಡಿ ಕಳಿಸ್ಬಿಡು ಅಂತ ಅನ್ನತ್ತಾರ ರೀ. ಆಕೆ ಇಲ್ಲಿ ಹೋಗಕ್ಕೆ ಒಲ್ಲೆ ಅನ್ನತ್ತಾಳು, ಅದಕ್ಕಾಗಿ ಅಲ್ಲಿ ಹೋಗಿ ಕಳಿಸಿ ಬರ್ಬೇಕಂತೇಳಿ ಹೋಗಿದ್ನು. ಆದ್ರೆ ಯಾಕೋ ನನಗೇನು ಸೂಟೇಬಲ್ ಆಗವಲ್ತು. ಮಿನಿಮಮ್ ಒಂದು ಕ್ಲಾಸಿಗೆ ಒಂದು 30 ಹುಡುಗರು ಅದಾವೆ ರೀ. ಚಿಯಾ ಬಿಯ್ಯ ಅಂತ ಅಳತಾವು. ಸಣ್ಣ ಹುಡುಗರು ಇದ್ರೆ ಒಂದು 20 15 ಎಷ್ಟಿದ್ರೆ ನಡಿತೈತಿ. ಅವ್ರು ಫುಲ್ 30 ರೀ. ಅವ್ನು ನೋಡ್ಕೊಳಕ್ಕೆ ಟೆನ್ಷನ್ ಮಾಡ್ಕೋತಾರೆ ಅವ್ರು ಮತ್ತಟ. ಹಾಗಾಗಿ ನಾ ಇಲ್ಲೇ ಕ್ಲಾಸಿಂದ ಬಿಟ್ನಿ. ಇನ್ನು ಮುಂದಿನ ಸರಿನ LKG ಹಾಕಿರತ್ತಂತೇಳಿ ಈಗ ನಾ ಮನೆಗೆ ಬಂದ ಪಲ್ಯ ಮಾಡ್ಕೊಳತ್ತೆ ನೋಡಿರಿ. ನಾನು ಲಾಗ್ ಮಾಡುವಾಗ ಏನು ಅಂತಂದ್ರೆ ಅದು ಲೆಂತಿ ಆಕತ್ತಂತೇಳಿ ಎಲ್ಲಾನು ಕಟ್ಟಿಟ್ಟು ಮಾಡಿ ಏನು ತೋರಿಸ್ತೇನೆ ರೀ. ಇಲ್ಲೇ ಮೊನ್ನೆ ಬಜ್ಜಿ ಮಾಡಿದಂಥ ಉಳ್ದಂಥ ಎಣ್ಣೆ ಇತ್ತು, ಅದು ಎಣ್ಣೆನ ಹಾಕೀನಿ ನಾನು. ಎಣ್ಣೆಯನ್ನು ಕಾಯಕ್ಕಿಟ್ಟ. ಈಗ ಮನ್ಯಾಗ ಒಂದು ಸ್ವಲ್ಪ ಅಚ್ಚ ಖಾರ ಹಸಿ ಖಾರ ಕುಟ್ಟಿದ್ದಿತ್ತು, ಅದು ಫ್ರಿಜ್ನಾಗ ಇಟ್ಟಿದ್ನಿ. ಆಮೇಲೆ ಒಂದು ಬೆಳ್ಳುಳ್ಳಿ ಗಡ್ಡೆಯನ್ನು ಖಾರಕ್ಕೆಲ್ಲ ಜಜ್ಕೊನಿ. ನೀವು ಸಣ್ಣ ಪುಟ್ಟ ಇದ್ರೆ ಕಾಲು ಅಂದ್ರೆ ಖಾರಕ್ಕೆಲ್ಲ ಇರ್ತೈತಲ್ಲ ಸಣ್ಣ ಕಲ್ನ್ಯಾಗ ಜಜ್ಕೋಬೋದು. ಆಮೇಲೆ ಮೆಣ್ಸಿನ್ಕಾಯನ್ನು ಹಾಕತ್ತೇನ್ರಿ. ಈಗ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲನೂ ಹಾಕಿನು. ಈಗ ಫುಲ್ಲು ಮಳೆ ಹತ್ತೈತಿ. ಅಜ್ಜಿ ಮೊಮ್ಮಗಳು ಅಡ್ಡಾಡಕ್ಕೆ ವಾಕಿಂಗ್ ಯಾರೋ ಫುಲ್ ತೋರ್ಸ್ಕೊಂಡ ಬರ್ತಾರೆ ನೋಡ್ರಿ, ಅಷ್ಟು ಮಳೆ ಹತ್ತೈತಿ. ನಂತರ ಇಲ್ಲೇ ನಾನು ಇಲ್ಲಿ ಹಸಿ ಖಾರ ಹಾಕ್ತೇನೆ ನೋಡ್ರಿ. ಅಷ್ಟನ್ನು ಚಂದ ನಮಗೆ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗುವಂಗೆ. ಇದಕ್ಕೆ ಯಾವುದೇ ಮಸಾಲೆಯನ್ನು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸೂಪರ್ ಆಕತಿ. ಮತ್ತು ಇದಕ್ಕೆ ನೀವು ಒಬ್ಬೊಬ್ರು ಬ್ಯಾಳಿ ಹಾಕ್ತಾರೆ, ಬ್ಯಾಳಿ ತಿನ್ನೋದ್ರಿಂದ ಜಾಸ್ತಿ ಪಿತ್ತ ಆಕತ್ತೆ ನೀವು ತೊಗರಿ ಬ್ಯಾಳಿ, ಅದಕ್ಕಾಗಿ ಹೆಸರು ಬೇಳೆ ಹಾಕಿನೂ ಮಾಡ್ರಿ ಚಲೋ ರೀ. ಅದೇ ರೀತಿ ಇಲ್ಲೇ ಸ್ವಲ್ಪ ಅರಿಶಿನ ಹಾಕೀನಿ. ಒಬ್ಬೊಬ್ರು ಉಳ್ಳಾಗಡ್ಡಿ ಹಾಕಲ್ರಿ, ಅವ್ರವ್ರ ಇದ್ರ ರುಚಿಗೆ ತಕ್ಕಂಗೆ ಮಾಡ್ಕೋತಾರೋ. ಆದ್ರೆ ನಮಗಿಲ್ಲೇ ನಾವಿಲ್ಲೇ ಏನಂತಂದ್ರೆ ನಮ್ಗೆ ಯಾವ ಥರ ಇಷ್ಟ ಅಲ್ಲ ಆ ಥರ ಇಷ್ಟ ಅಂದ್ರೆ ಪಲ್ಯನ ಮಾಡ್ಕೊಂಡನ್ರಿ. ಮತ್ತು ಇಲ್ಲಿ ಏನಂತಂದ್ರೆ ನಾನು ಅಜ್ಜಿನ ಇವನ್ನ ಏನು ಮಾಡಿದ್ರು ಅಂದ್ರೆ ತೊಳೆದಿಟ್ಟು ಅಂದ್ರೆ ಎಲ್ಲನೂ ಸೋಸಿ ತೊಳೆದಿಟ್ಟಿದ್ರು, ಕಟ್ ಮಾಡಿ ಇಟ್ಟಿದ್ರು. ನಾನು ಬಂದು ಮಾಡ್ತೇನೆ ತಗೋರಿ ಅನ್ನಕತ್ನಿ. ಅವ್ರ ಜಳಕ ಮಾಡಂತ ನೀರು ಕಾಸಿರ್ರಿ. ನಮ್ದು ಸೋಲಾರ್ ಐತ್ರಿ ಮನೆಯೊಳಗೆ. ಈಗ ಮಳೆಗಾಲ ಹತ್ತೈತಲ್ರಿ, ಸೋಲಾರ್ ನೀರು ಬಿಸಿ ಬರಲ್ಲ ಅಂಥೇಳಿ ಒಂದು ಗುಂಡೆದೊಳಗೆ ಕಾಸಿಟ್ಟು ಹೋಗ್ಯಾನು. ಆದ್ರೆ ಅಜ್ಜಿ ಹಂಗೆ ಡೈರೆಕ್ಟ್ ಮಾಡಿಬಿಟ್ಟಾರ. ಅದಕ್ಕೆ ಯಜಮಾನ್ ಮುಂದೆ ಹೇಳ್ತೀನಿ, ಹಿಂಗೆ ಅಲ್ಲಿ ಓದೇ ಇಡುದಿತ್ತು, ನಾವು ಇಲ್ಲೇ ಇಟ್ಟು ಅವಸರದಾಗ ನಾವು ಇಲ್ಲೇ ಇಟ್ಟು ಹೋಗ್ಯಾವ್ರಿ. ಅವ್ನು ಎತ್ತಿಕೊಂಡು ಹೋಗಾಕದು ಪ್ರಾಬ್ಲಮ್ಮ ಹೆಂಗೋ ಆಗಿ ಒಟ್ಟು ಅವ್ರು ಬಿಟ್ಟ ಬಿಟ್ಟಾರ ನೀರು.
ನಮ್ದು ತಪ್ಪು ರೀ, ಯಾಕಂತಂದ್ರೆ ನಾವು ಅವ್ರಿಗೆ ಒಂದು ಬಕೆಟ್ನಾಗ ಹಾಕಿ ಕೊಡೋದಿತ್ತು. ಆಮೇಲೆ ನಮ್ಗೆ ಫ್ಲ್ಯಾಶ್ ಆಯ್ತು, ನಾವು ಹಾಕಿಟ್ಟು ಹೋಗೋದಿತ್ತಲ್ಲ ಅಂಥೇಳಿ. ಸೀರೆ ಒಣಗಿಲ್ಲ, ಆಮೇಲೆ ಮಾಡ್ತಾನಂತ್ರಿ. ಹೊಸ ಸೀರೆ ಉಟ್ಕೋ ಅಂತಂದ್ರೆ, ಇಲ್ಲ ಮೊನ್ನೆ ತಂದಿತ್ತು ರೀ. ಆದ್ರೆ ಅವ್ರು ಸೀರೆ ಓಪ್ನಿಂಗ್ ಮಾಡ್ಕೋವಾರ್ರಿ ಅವ್ರು. ಯಾಕಂದ್ರೆ ಅವ್ರ ಅಕ್ಕನ ದಿನ ಐತಿ, ಅವಾಗ ಆಕಿಗೆ ಇರಿಸಿ ನಾ ಉಟ್ಕೋತನು ಅಂತ ಅನ್ನತ್ತಾರು. ಈಗ ನೋಡಿರಿ, ನಮ್ಮ ಪಲ್ಯ ಏನಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅಷ್ಟೊಂದು ಚಂದಂಗೆ ಬಡಿಸ್ಕೋಬೇಕು. ನಾ ಬರೀ ಮಾತಾ ಹಾಕಾವ ಪಲ್ಯಕ್ಕೆ ಹೇಳೋಕ್ಕಿಂತ ಮುಂಚೆ ರೀ. ಅದೇ ರೀತಿ ಈಗ ನಮ್ಮ ಪಲ್ಯ ಅಂತೂ ರೆಡಿ ಆಯಿತು. ಇನ್ನೇನು ಮಾಡ್ತಾನಂದ್ರೆ ಅನ್ನ ಸಾರು ಮಾಡಿಟ್ಟು ಹೋಗ್ಯಾನ. ಈಗ ರೊಟ್ಟಿ ಮಾಡ್ತಾನೆ ನೋಡಿರಿ. ನೋಡ್ರಿ, ಇಲ್ಲೇ ನೀರು ಕಾಸಿದ್ನ ಅಜ್ಜಿಗೆ, ಅಜ್ಜಿ ನೀರು ಇವ, ಅವು ಹಂಗೆ ಉಳ್ದಾವ, ಅದಕ್ಕೆ ಅದನ್ನು ತೋರ್ಸಾತೀನಿ ನಿಮಗೆ. ಇಲ್ಲೇ ಅಡ್ಗೆ ನೋಡಿರಿ, ಅನ್ನ ಮಾಡಕ್ಕಿಟ್ಟು, ಅಂದ್ರೆ ಅನ್ನ ಮಾಡೇ ಹೋಗಿದ್ನಿ, ಸಾಂಬಾರು ಮಾಡಿದ್ನಿ. ಸಾಂಬಾರು ಏನು ಮಾಡಿರಿ, ಸಾಂಬಾರು ಏನು ಮಾಡಿರಿ ಅಂತ ನಿಂದಿರ್ತಾರೆ ಯಜಮಾನ್ರು, ಹಾಗಾಗಿ ಸಾಂಬಾರು ಕೂಡ ಮಾಡಿದ್ನಿ. ಈಗ ಮೆಂತ್ಯ ಪಲ್ಯ ರೆಡಿ ಆಯಿತು. ಇದಕ್ಕೆ ಯಾವುದೇ ವೆಜಿಟೇಬಲ್ ಅಂದ್ರೆ ಏನು ಬ್ಯಾಳಿದು ಹಾಕಿದೆ, ವೆಜಿಟೇಬಲ್ ಹಾಕ್ಯಾನ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕ್ಯಾನ, ಟೊಮೆಟೊ ಹಾಕೋದು ಅವಶ್ಯಕತೆ ಇಲ್ಲ, ಟೇಸ್ಟ್ ಬರಂಗಿಲ್ಲ ರೀ ಅದು. ಹಿಂಗೆ ತಾಳಿಸ್ಕೊಂಡು ತಿನ್ನಿರಿ. ಇದಕ್ಕೆ ನಾವು ನೀರನ್ನು ಆ್ಯಡ್ ಮಾಡತ್ತಿಲ್ಲ. ನೀರು ಆ್ಯಡ್ ಮಾಡ್ರಿ ಅಂದ್ರೆ ಏನಾಗತ್ತಂದ್ರೆ ಅಷ್ಟೊಂದು ಚಲೋ ಅನ್ಸಂಗಿಲ್ಲ. ಅದಕ್ಕಾಗಿ ಹಿಂಗೆ ಅಷ್ಟೇ ಮಾಡಿರಿ, ಸೂಪರಾಗಿರ್ತೈತಿ. ನೋಡಿರಿ, ಪಲ್ಯ ಹೆಂಗೆ ರೆಡಿ ಆಯ್ತು. ಈಗ ಏನಂತಂದ್ರೆ ರೊಟ್ಟಿ ಮಾಡಕ್ಕೆ ಚಾಲೂ ನೋಡಿರಿ. ರೊಟ್ಟಿ ಮಾಡ್ರೆ ನಮ್ಮ ಮುಂದಿನ ಕೆಲಸ ಏನಂತಂದ್ರೆ ಎಲ್ಲರಿಗೂ ಊಟಕ್ಕೆ ಹಚ್ಕೊಟ್ಟು ಬಾಂಡೆ ತೊಳೆದು ಮತ್ತು ಕಸ ಹೊಡೆಯೋದು, ಇದನ್ನ ಒರೆಸೋದು. ಹೆಣ್ಮಕ್ಳು ನೋಡಿ ತಿಕ್ಕುದು, ತೊಳೆದು, ಒರೆಸೋದು ಇದು ಆಕತ್ರಿ ಸಂಜೆನ್ ಮಟ್ಟ. ಈಗ ರೊಟ್ಟಿ ಮಾಡಕ್ಕೆ ಚಾಲೂ ನೋಡಿರಿ.
ಏನು ಮಾಡ್ತಾರೆ?
ಅದ ನೀರು ಕಾಸಿಟ್ಟಿರಿ ನೀವು. ನೋಡ್ರಿ ಇಲ್ಲಿ ನೀರು ಅಜ್ಜಿ ಜಳಕನ ಮಾಡಿಲ್ಲ ಅವ್ನು, ತಣ್ಣೀರು ಮಾಡಿ ಆಮೇಲೆ.
ಮಾಡಿಲ್ಲ, ತೊಗೊಂದಿಲ್ಲ ಅವನ್ನ.
ತೊಗೊಂಡಿಲ್ಲ ನೋಡು ಅವ್ನು. ಅಲ್ಲಿ ಸೋಲಾರ್ದು ಬಂದು ಅಂತ.
ಹ್ಞೂ, ಭಾರಿ ಮಾಡಿರಲ್ಲ ರೊಟ್ಟಿ.
ರೊಟ್ಟಿ ಮತ್ತೆ ಭಾರಿ ಆಗೋದ.
ಪಲ್ಯ.
ಪಲ್ಯ ಮೆಂತ್ಯ ಪಲ್ಯ, ಮೆಂತ್ಯ ಪಲ್ಯ ಸಾರ. ಸ್ವಲ್ಪ ಬಿತ್ತಿಗೆ ರೊಟ್ಟಿ ಹಚ್ತಾನೆ. ತಿಂತೀರಿ ಬಿಸಿ ರೊಟ್ಟಿ?
ಹಾಂ, ಮತ್ತೆ.
ಹಾಂ.
ಹ್ಞೂ, ಮತ್ತೆ ಬಿಟ್ಟೆವು.
ಹಚ್ಚಲ.
ಹ್ಞೂ.
ಪಲ್ಯ ಇದು ಏನಂತಾರ್ರಿ, ಮೆಂತ್ಯ, ಮೆಂತ್ಯ ಅಷ್ಟ ತಪ್ಲ.
ಅದಕ್ಕೆ ಬ್ಯಾಳೆ ಹಾಕ್ಬೇಕು. ಬ್ಯಾಳೆ ಹಾಕಿ ಮೆಂತ್ಯ ಪಲ್ಯ ಅಂದ್ರೆ ಭಾಳ ಟೇಸ್ಟ್.
ತಪ್ಪಲ್ ಪಲ್ಯ ಮಾಡ್ಯಾನ, ಮೆಂತ್ಯ ತಪ್ಲ.
ಅದ ತಪ್ಪಲ್ದನ ಬ್ಯಾಳೆ ಹಾಕ್ಬೇಕು ಅದಕ್ಕೆ. ಬ್ಯಾಳೆ ಹಾಕಿ ಕೂಡಿಸಿ ಮಾಡ್ರೆ, ಮೆಂತ್ಯ ಪಲ್ಯ ಮಾಡ್ರೆ ಹೆಂಗೆ?
ಎಷ್ಟು ಹಚ್ಕೊಂಡ್ ತಿಂದು ನೋಡ್ರಿ ನೀವು ಟೇಸ್ಟ್. ಬಿಸಿ ರೊಟ್ಟಿ ಜೊತೆ ಸಾರು ಬಿಸಿ ಇಡ್ಲಿ, ಸಾರು ಮಾಡಿ.
ಹ್ಞೂ, ಮತ್ತೇನು ಅದ್ರಾಗ?
ಸಾರು ಐತೆ, ಮೊಸರು ಐತಿ.
ಹ್ಞೂ.
ರೊಟ್ಟಿ ಭಾಳ ಇಷ್ಟ ಆಕಾವು.
ಹ್ಞೂ.
ಹಾಂ.
ಹ್ಞೂ, ಬಿಸಿ ರೊಟ್ಟಿ ಬಿಸಿ ಪಲ್ಯ ಆದ್ರೆ.
ಕರೆಕ್ಟ್. ಮೊದಲು ಸಾಲಿಗೆ ಹೋಗುವಾಗ ಏನ್ ಮಾಡ್ತಿದ್ರು ಹುಡುಗರ್ನ ಹಿಂಗೆ ಹಚ್ಕೊಂಡ್ ನೋಡ್ತಿದ್ರು ಹಿಂಗೆ. ಆ ಹುಡುಗರು ಕಿವಿಗೆ ಅಂದ್ರೆ 6 ವರ್ಷ ಆದ್ಮೇಲೆ ಕಿವಿಗೆ ಹಿಂದಾಗ ಹತ್ತತ್ತಂತ ಈಗ ಹಚ್ಕೊಂಡ್ ನೋಡ್ತಿದ್ರ. ಈಗ ಸಾಲಿ ಹಚ್ಚಾಕತ್ರ ಬಿಯಾತಿ ನನ್ನ ಹುಡುಗಿನ ಹಚ್ಚಾಕತ್ರ.
ಹೌದು, ಮತ್ತು 6 ವರ್ಷ ಹಿಂಗೆ ಹಿಂಗೆ ಆಯ್ತದಾಗ ಸಾಲಿಗೆ ಹಚ್ತದ. ಈಗಿನ 3 ವರ್ಷ ಆಗಿಲ್ಲ ಸಾಲಿಗೆ, ಸಾಲಿ ಸಾಲಿ ಸಾಲಿ.
ಮತ್ತ ಹುಡುಗರು ಮಾಕಿ ಮನ್ಯಾಗ ಒಂದ್ ಹೇಳಾಕತ್ರ ಹೇಶ್ವಲ್ರಿ.
ಏನೇ?
ಹಾ, ಮನ್ಯಾಗ ಹೇಶ್ಕೊಂದ್ರ ಒಂದ್ ಏನಾರ ಇದು.
ಒಟ್ಟು ಅಂಗನವಾಡಿಯಾಗ ಒಂದು 2 ತಾಸು ಬಿಟ್ಟು ಅಡ್ಡಾಡ್ಸ್ಕೊಂಬರೋದು, ಟೈಮ್ ಪಾಸ್ ಮಾಡಿ.
ನಮ್ಮ ಮನ್ಯಾಗ ಆಟ ಸಾಮಾನು ಓದ್ಕೊಂಡ್ ಬರ್ತಾವ ಹೇಳ್ರಿ, ಆಟ ಸಾಮಾನು ಹುಡುಗರಿಗೆ.
ಮನ್ಯಾಗ ಕುಂತ ಹೇಳೋ ಬದ್ಲು ಅಂಗನವಾಡಿಯಾಗ ನೀ ಕುಂತ ನೀನೇ ಹೇಳಲ್ಲ, ನಾಲ್ಕು ಹುಡುಗರಿಗೆ ಹೇಳ್ದಂಗೆ ಆಕೈತಿ, ಎಲ್ಲ ಆಕೈತಿ.
ಮನ್ಯಾಗ ಎಲ್ಲ ಕೆಲಸ ನೀನ್ ಮಾಡ್ತೀರಿ.
ಮನ್ಯಾಗ ಕೆಲಸ ಮಾಡಿ ಹೋಗೋದು.
ನೋಡು, ಮನ್ಯಾಗ ಕೆಲಸ ನೀನು ಮಾಡಿ ಹೋಗು, ಅಲ್ಲಿ ಹೋಗಿ ಕುಂದ್ರದು. ಒಬ್ರು ರೊಟ್ಟಿ ಹಿಂಗೆ ಹತ್ತಿಗೆ ಹತ್ತಿಗೆ ಕುಬ್ಬಿಸ್ತಾರ. ಆದ್ರ ನಮ್ಮ ರೊಟ್ಟಿ ಹೆಂಗೆ ಉಬ್ತದ ನೋಡು. ಹಾಂ. ನೋಡ್ರಿ. ಹಾ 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 ಹಾ.